ನಮಸ್ಕಾರ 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 ಮೈಸೂರು ಮೈಸೂರು ಮಹಾರಾಜ ಮಹಾರಾಣಿ ಪ್ಯಾಲೇಸ್ ಹೆರಿಟೇಜ್ ಎಲ್ಲರಿಗೂ ಬಹಳ ಇಷ್ಟ ಅಲ್ಲಿ ನನಗೆ ನನ್ನ ಪ್ರೇಕ್ಷಕರೇ ಮಹಾರಾಜ ಮಹಾರಾಣಿ ನನಗೆ ನೀವೇ ಮಹಾರಾಜ ಮಹಾರಾಣಿ ಯುವರಾಣಿ ಯುವರಾಜ ನಿಮ್ಮೆಲ್ಲರಿಗೂ ನಿಮ್ಮ ಗಣೇಶ್ ಮಾಡೋ ನಮಸ್ಕಾರ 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 ಮೈಸೂರಿಗೆ ಬರೋದೇ ಒಂಥರ ಖುಷಿ ಯಾವುದೇ ಸಿನಿಮಾ ಇರಲಿ ಒಂದು ಟೈಮ್ ಸಿಕ್ಕಿದ್ರೆ ಸೀನ್ ಡಿಮ್ಯಾಂಡ್ ಮಾಡಿದ್ರೆ ನಾನೊಂದು ಐದು ದಿನ ಇಲ್ಲಿ ಶೂಟಿಂಗ್ ಹಾಕೊಂಡೇ ಹಾಕ್ಕೊತೀನಿ ಇಲ್ಲಿ ಬಂದು ಬೆಳಿಗ್ಗೆ ಬೆಳಿಗ್ಗೆ ಟೀ ಕಾಫಿ ಹೇಗೆ ಅಂದರೆ ಒಂಬತ್ತುವರೆಗೆ ಎಲ್ಲ ಸೋಲ್ಡ್ ಔಟ್ ಯಾರೂ ಇರೋಲ್ಲ ಇನ್ನೂ ಆರಾಮಾಗಿ ನಡ್ಕೊಂಡು ಓಡಾಡುವ ಪ್ರಶಾಂತವಾಗಿರುತ್ತೆ ನನ್ನ ಒಂದಷ್ಟು ಸ್ನೇಹಿತರು ಇದ್ದಾರೆ ಇಲ್ಲಿ ಚೆನ್ನಾಗಿರುತ್ತೆ ಮೈಸೂರು ಬಂದು ಶೂಟಿಂಗ್ ಮಾಡೋದೇ ಒಂದು ಖುಷಿ ಸೊ ನಿಮ್ಮ ಇಷ್ಟವಾದಂತಹ ಜಾಗ ನಾವು ಮೈಸೂರಲ್ಲಿ ಕೃಷ್ಣಂ ಪ್ರಣಯ ಸಖಿ ಚಿತ್ರದ ಮೊದಲ ಹಾಡನ್ನ ನಾವು ರಿಲೀಸ್ ಮಾಡಿದೀವಿ ಹೆಂಗ್ ಸರ್ ಈ ಏಜ್ ಅಲ್ಲಿ ಅಂದ್ರೆ ಈ ಟೈಮ್ ಅಲ್ಲೂ ನಾನು ರಿಸ್ಕ್ ತಗೊಳಕ್ ರೆಡಿ ಐಮ್ ರೆಡಿ ಟು ಟೇಕ್ ರಿಸ್ಕ್ ಅಂತಿದ್ರಲ್ಲ ರಿಸ್ಕ್ ತಗೊಂಡು ಅಭ್ಯಾಸ ಆದ್ಮೇಲೆ ಯಾವ ರಿಸ್ಕ್ ರಿಸ್ಕ್ ಅಲ್ಲ ರಿಸ್ಕ್ ಎಲ್ಲ ಗಣೇಶ್ ಸರ್ ಮೈಸೂರ್ ಪಾಕ್ ತಿನ್ನ ತರ ಆಮೇಲೆ ಅಷ್ಟು ಈಸಿ ಆಗಿ ಅವ್ರು ರಿಸ್ಕ್ ತಗೊಂಡ್ಬಿಡ್ತಾರೆ ರಿಸ್ಕ್ ಅಂತ ಅನ್ಕೋತಿವಷ್ಟೇ ರಿಸ್ಕ್ ಏನಿರಲ್ಲ

ಯಾರ ಜೀವನದಲ್ಲಿ ಜವಾಬ್ದಾರಿ ತಗೋತಾರೋ ಅವ್ರು ರಿಸ್ಕ್ ಎತ್ಕೋತಾರೆ ಆ ಜವಾಬ್ದಾರಿ ಅದು ರಿಸ್ಕ್ ಅಲ್ಲ ರಿಸ್ಕ್ ಅಂದ್ಕೊಂಡ್ರೆ ಕರೆಕ್ಟ್ ಆ ರೆಸ್ಪಾನ್ಸಿಬಿಲಿಟಿನ ನೀವು ಬಹಳ ಸುಂದರವಾಗಿ ನಿಭಾಯಿಸ್ತಿದ್ದೀರಾ ಅವ್ರ ಮ್ಯಾಡಮ್ ಬಂದು ಹೇಳಿದ್ರಲ್ಲ ನನ್ನ ಫಸ್ಟ್ ಹಸ್ಬೆಂಡ್ ಬಂದಿದ್ದೀನಿ ಅಂತ ನಾನು ಮದುವೆ ಹುಡುಗನ್ ಕೇಳಿದ್ದೀನಿ ಅಂತ ಹೇಳಿ ಸೊ ಶಿಲ್ಪಾ ಮ್ಯಾಡಮು ಹಾಗು ನಿಮ್ಮ ಇಬ್ಬರ ಮುದ್ದಾದ ಮಕ್ಕಳ ಆ ಒಂದು ಸುಂದರವಾದಂಥ ರೆಸ್ಪಾನ್ಸಿಬಿಲಿಟಿನ ತಗೊಂಡು ಇವತ್ತು ಯಾರೇ ಕೇಳಿದ್ರು ಗಣೇಶ್ ಸರ್ ಅಂದ್ರೆ ಅವ್ರ ನ್ಯಾಚುರಲ್ ಆಕ್ಟಿಂಗ್ ಇಷ್ಟ ಆ್ಯಂಡ್ ದ ಪರ್ಸನ್ ಹೂ ಈಸ್ಟ್ ಅವರ ಒಳ್ಳೆದನ್ನು ನಮ್ಗೆ ಸ್ಕ್ರೀನಲ್ಲಿ ಕಾಣುತ್ತೆ ಅದಕ್ಕೆ ನಮಗೆ ಗಣೇಶ್ ಸರ್ ಬಹಳ ಇಷ್ಟ ಅಂತ ಹೇಳ್ತಾರೆ ಸೊ ಆ ಎಲ್ಲ ಅಭಿಮಾನಿಗಳ ಸಮ್ಮುಖದಲ್ಲಿ ಇವತ್ತು ಸಾಂಗ್ ಲಾಂಚ್ ಆಗಿದೆ ಸರ್ ಈ ಸಾಂಗ್ ಎಷ್ಟು ಸ್ಪೆಷಲು ಚಿತ್ರ ಎಷ್ಟು ಸ್ಪೆಷಲ್ ಅದರ ಬಗ್ಗೆ ಹೇಳಿ ಸರ್ ಈ ಫಿಲಮ್ ವೆರಿ ವೆರಿ ಸ್ಪೆಷಲ್ ಫಸ್ಟು ನಾನು ನಮ್ಮ ಪ್ರೊಡಕ್ಷನ್ ಹೌಸ್ ಪ್ರಶಾಂತ್ ಅವರಿಗೆ ಥ್ಯಾಂಕ್ ಯು ಅಂತ ಹೇಳ್ತೀನಿ ಜೊತೆಲಿ ನನ್ನ ಶ್ರೀನಿವಾಸ್ ರಾಜು ಡೈರೆಕ್ಟ್ರಿಗೆ ಥ್ಯಾಂಕ್ ಯು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಬಿಕಾಸ್ ನನಗೆ ಫೋನ್ ಬಂತು ಇದನ್ನು ಕೇಳಿ ನನಗೆ ಫೋನ್ ಬಂತು ಶ್ರೀನಿವಾಸ್ ರಾಜು ಅವರು ಒಂದು ಕಥೆ ಹೇಳಬೇಕು ನಿಮಗೆ ಅಂತ ನಾನು ಮ್ಯಾನೇಜರ್ ಕೇಳಿದೆ ಯಾರು ಅಂದರೆ ಶ್ರೀನಿವಾಸ ರಾಜು ಅವರು ದಂಡು ಪಾಳ್ಯ ಡೈರೆಕ್ಟ್ರು ದಂಡು ಪಾಳ್ಯವು ನನಗೆ ಸಂಬಂಧನೇ ಇಲ್ಲವಲ್ಲ ದಂಡು ಪಾಳ್ಯ ಡೈರೆಕ್ಟ್ರು ನನಗ್ಯಾ ಕತೆ ಹೇಳ್ತಾರೆ ನಾನು ಅಂದ್ಕೊಂಡೆ ಓಕೆ ಯಾರೋ ಒಬ್ಬ ಡೈರೆಕ್ಟ್ರು ನನ್ನನ್ನು ಬೇರೆ ಥರ ತೋರಿಸ್ಬೇಕು ಅಂದ್ಕೊಂಡಿದ್ದಾರೆ ಅಂದ್ಬಿಟ್ಟು ನಾನು ಹೇಳಿದೆ ಓಕೆ ರಾಜು ರಾಜಸ್ಥಾನಿಗೆ ಹೇಳಿ ಈವ್ನಿಂಗ್ ಸಿಗೋಣ ಅಂಥೇಳಿ ಕರೆದೆ ಕರ್ಬೋದು ಸರ್ ಎಸ್ ಸರ್ ಹೇಳಿ ಅವರು ಸುಮ್ಮನೆ ಫಸ್ಟು ಒಂದಷ್ಟು ಮಾತಾಡಿದ್ವಿ ಆ ಸಿನಿಮಾ ಈ ಸಿನಿಮಾ ಗೋಲ್ಡ್ ಸಿನಿಮಾ ಮ್ಯೂಸಿಕ್ಕು ಎಲ್ಲ ಮಾತಾಡಿದ್ವಿ ನನ್ನ ತಲೆಯಲ್ಲಿ ಒಂದೇ ಓಡ್ತಾ ಇತ್ತು ಮನೋವ್ರೆ ನಾನು ಬಂದು ಫ್ಯಾಮಿಲಿ ಹೀರೋ ನಾನು ಬಂದು ಯಾವುದೇ ಟೈಮಲ್ಲೂ ರಮಸೋನು ಸುಮ್ಮ ಸುಮ್ಮನೆ ಯಾವರೋ ಮನುಷ್ಯ ಅಲ್ಲ ಯಾವುದಾದ್ರೂ ಹೀರೋಯಿನ್ ನೋಡಿದ್ರೆ ನೀವು ನನ್ನ ಲವ್ ಮಾಡಿ ಬಿಡಿ ನಾನು ಮಾಡ್ತೀನಿ ಲವ್ ನೀವು ಬೇರೆಯವ್ರ ಮದುವೆ ಆದ್ರೆ ಹಂಗೆ ಬಿಟ್ಟು ಹೋಗ್ಬಿಡ್ತೀನಿ ಅನ್ನೋ ಕ್ಯಾರೆಕ್ಟರ್ ಆ ತರ ಕ್ಯಾರೆಕ್ಟರ್ ಮಾಡಿರೋನು ತಾಳ್ಯ ಬಾಗಲು ಹೊಡಿಯೋದು ನುಗ್ಗು ಬಿಡೋದು ಸಾಯಿಸ್ಬಿಡೋದು ಹೆಣ್ಮಕ್ಳೇನ ನಾನು ಏನ ನಾನು ರಮ್ಸಮ ಇವ್ರು ಮರ್ಡ್ರ್ ಮಾಡೋರು ಎಲ್ಲಿಂದ ಸಿಂಗ್ ನಾನು ಅನ್ಕೊಂಡೆ ದೊಡ್ಡ ಪಾಳ್ಯ ತರ ಏನಾದ್ರು ಮಾಡಿಸ್ಬಿಡ್ತಾರ ನಾನು ಫಸ್ಟ್ ಕೇಳೋಣ ಯಾವುದೋ ಥ್ರಿಲ್ಲರ್ ಇರ್ಬೋದು ಬೇಸಿಕಲಿ ನಾನು ಇವತ್ತು ಓಪನ್ ಆಗಿ ಹೇಳ್ತೀನಿ ನನಗೆ ಥ್ರಿಲ್ಲರ್ ಸಿನಿಮಾ ಅಂದರೆ ಭಾಳ ಇಷ್ಟ ನಾನು ಹೆಚ್ಚು ನೋಡೋದು ಥ್ರಿಲ್ಲರು ಬಿಕಾಸ್ ನಾವು ಹುಟ್ಟು ಬೆಳೆದ ವಾತಾವರಣ ನೆಲಮಂಗ್ಲ ಅಲ್ಲೆಲ್ಲಿ ರೊಮ್ಯಾನ್ಸ್ ಮಿಡ್ಲ್ ಕ್ಲಾಸ್ ಹುಡುಗರು ಎಲ್ಲಿ ರೊಮ್ಯಾನ್ಸ್ ರೊಮ್ಯಾನ್ಸ್ ಅಂದರೆ ಮನೇಲಿ ತಲೆ ತಲೆ ಮೇಲೆ ಹೊಡಿತಿದ್ರು ರೊಮ್ಯಾನ್ಸ್ ಅಂತ ಬಾಲ ತಿನ್ನ ಕಿಟ್ಟು ಹುಡ್ಕೋ ಹೋಗ ಆಮೇಲೆ ರೊಮ್ಯಾನ್ಸ್ ಮನೋರು ಸೊ ಎಲ್ಲಿ ಅನ್ನೋರೆ ರೊಮ್ಯಾನ್ಸ್ ದುಡಿಬೇಕು ತಿನ್ನಬೇಕು ಆ ಥರ ನಮಗೆ ಥ್ರಿಲ್ಲರ್ಗಳು ಅಂದರೆ ಭಾಳ ಇಷ್ಟ ಏನೋ ಜನರ ಆಶೀರ್ವಾದ ದೇವರ ಆಶೀರ್ವಾದ ರೊಮ್ಯಾಂಟಿಕ್ ಫ್ಯಾಮಿಲಿ ಹೀರೋ ಆದರೆ ಅಷ್ಟೇ ಇವರು ಥ್ರಿಲ್ಲರ್ ಮಾಡ್ಬೋದು ನಾನು ಹಿಡ್ಕೊಂಡು ನನ್ನ ತಲೆಯಲ್ಲಿ ಓಡ್ತಾ ಇದೆ ಒಳಗೆ ಆ ಥ್ರಿಲ್ಲರ್ ಈಗ ನಾನೀಗ ಸಿಕ್ಸ್ ಪ್ಯಾಕ್ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ಬೇಕು ಎರಡು ತಿಂಗಳಲ್ಲಿ ಶರ್ಟ್ ಬಿಚ್ಚಿಬಿಡ್ಬೇಕು ನಾವು ಇಷ್ಟು ದಿನ ಸುಮ್ಮನೆ ನಡ್ಕೊಂಡು ನಡ್ಕೊಂಡು ಆ ಡ್ಯಾನ್ಸ್ ಮಾಡಿಕೊಂಡು ನಾವು ಈ ಸಲ ಹೋಗಿ ಆ ಆತರ ತಲೆ ಒಳಗೆ ಆರ್ಟಿಸ್ಟ್ ಒಬ್ಬ ಕುಣಿತಾ ಇರ್ತಾನೆ ಒಳಗೆ ಯಾರೇ ಕತೆ ಹೇಳ್ತಿದ್ರು ಆರ್ಟಿಸ್ಟ್ ಒಳಗೆ ಕುಣಿತಾ ಇರ್ತಾರೆ ಮೇಲೆ ತೋರಿಸಲ್ಲ ಎಸ್ ಎಸ್ ಹಾಂ ಸರ್ ಓಪನಿ ಎಂಟು ಜನ ಜನ ಮೋಸ್ಟ್ಲಿ ಥ್ರಿಲ್ಲರ್ ಮರ್ಡ್ರ್ ಮಾಡ್ಬೋದು ನಾನೀಗ ಎಲ್ಲರೂ ಹೆಣ್ಣು ಡ್ರೆಸ್ ಹಾಕ್ಕೊಂಡು ಮದುವೆಗೆ ರೆಡಿ ಇರ್ತಾರೆ ಸರ್ ನೀವು ಬೈಕಲ್ಲಿ ಬರ್ತೀರಾ ಸರ್ ಗಂಡು ಡ್ರೆಸ್ ಹಾಕೊಂಡು ಅಂತ ಸ್ವಲ್ಪ ಡೌನ್ ಆಯ್ತು ಬೇಡ ಸ್ಟಾಪ್ ಆಮೇಲೆ ಸಾಂಗ್ ಸರ್ ಹೀಗಾಗುತ್ತೆ ಈಗಾಗುತ್ತೆ ಡ್ರಾಮಾ ಹೇಳ್ತಾ ಇದ್ರು ಹೇಳ್ತಾ ಇದ್ರು ನಾನು ರಾಜು ಅವ್ರನ್ನ ನೋಡ್ತಾ ಇದ್ದೀನಿ ನನ್ನ ಮ್ಯಾನೇಜರ್ನ ನೋಡ್ತಾ ಇದ್ದೀನಿ ಏನು ಅದೇ ಓಕೆ ಐ ಥಿಂಕ್ ಹನ್ನೆರಡರಿಂದ ಹದಿನಾಲ್ಕು ನಿಮಿಷ ಆದ ಮೇಲೆ ಒಂದು ದಂಡು ಕಾಳೆ ಟ್ವಿಸ್ಟ್ ಕೊಟ್ಟು ಅದು ಕೇಳಿ ಎಷ್ಟು ಥ್ರಿಲ್ ಆದ ಅಂದರೆ ನಾನು ಓ ಲವ್ ಸ್ಟೋರಿನಾ ಈ ಥರನೂ ಹೇಳ್ಬೋದು ಅಂತ ಐ ಥಿಂಕ್ ಈ ಥರ ನಾನು ಮಾಡಿಲ್ಲ ಯಾವತ್ತು ಈ ಥರ ಒಂಥರ ಥ್ರಿಲ್ಲ ಇದೆ ಫ್ಯಾಮಿಲಿ ಡ್ರಾಮಾ ಇದ್ರು ಥ್ರಿಲ್ ಇದೆ ಡೈರೆಕ್ಟ್ ಮಾಡ್ಕೊಂಡ್ ಅದು ಹೋಗ್ತಾ ಹೋಗ್ತಾ ಎಷ್ಟು ಇಂಟ್ರೆಸ್ಟಿಂಗ್ ಆಗಿ ಹೇಳಿದ್ರು ಅಂದ್ರೆ ಪ್ರೀ ಕ್ಲೈಮ್ಯಾಕ್ಸ್ ಇನ್ನೂ ಟ್ವಿಸ್ಟು ಟರ್ನ್ ಇಂಟ್ರೆಸ್ಟಿಂಗ್ ಎಲ್ಲ ಈಡ್ಕೊ ಫ್ಯಾಮಿಲಿ ಡ್ರಾಮಾ ವಿತ್ ಎಮೋಷನ್ ವಿತ್ ಹ್ಯೂಮರ್ ಮಾಡೋದಿದೆ ಇದೆಲ್ಲ ಬಹಳ ಕಷ್ಟ ಆ ತರದಲ್ಲಿ ನಮ್ಮ ರಾಜ್ಯವನ್ನು ತುಂಬಾ ಚೆನ್ನಾಗಿ ಮಾಡಿದರೆ ಜೋರು ಚಪ್ಪಾಳೆ ಹೊಡಿಲೇಬೇಕು ನಾವು ರಾಜ್ಯ ಫಿಲ್ಮೆಲ್ಲ ಆದಮೇಲೆ ಅಣ ಅಣ ಬರ್ತೀನಿ ಬರ್ತೀನಿ ಮಾತಾಡ್ಸ್ಬಿಡ್ತೀನಿ ಅಣ ಏನ ಇಲ್ಲಿ ಬನ್ನಿ ಫಸ್ಟ್ ನೀವು ಕೇಳಿದ್ ಇಲ್ಲಿ ಬನ್ನಿ ಎಲ್ಲಿಂದ ಅಲ್ಲಿಂದ ಇಲ್ಲಿ ಬಂದ್ರಿ ಕ್ರೀಮ್ ಬಂದೀಮ್ ಬನ್ನ ಸಾರ್ ಕ್ರೀಮ್ ಬನ್ನ ನನ್ಗೆ ಭಾಳ ಇಷ್ಟ ಕ್ರೀಮ್ ಬನ್ನು ತುಂಬಾ ತಿಂತಿದೆ ಈಗ ನಿಲ್ಸ್ಬಿಡಿದ್ದೀನಿ ಹೇಗಿರುತ್ತೆ ಲೈಫು ಅಂದ್ರೆ ಒಂದು ಟೈಮಲ್ಲಿ ತಿನ್ನಕ್ಕೆ ಬಹಳ ಆಸೆ ಫಸ್ಟ್ ಬೆಂಗಳೂರಿಗೆ ಬಂದಾಗ ಹೀರೋ ಆಗಬೇಕು ಅಂತ ಬಂದಾಗ ತುಂಬ ಆಸೆ ತಿನ್ನಕ್ಕೆ ಸಿಕ್ತಿರ್ಲಿಲ್ಲ ಈಗ ದೇವ್ರ ತರ ಫ್ಯಾನ್ಸ್ ಎಲ್ಲ ಅಭಿಮಾನಿಗಳೆಲ್ಲ ಬಂದು ಕೊಡ್ತಾರೆ ತಿನ್ನಕ್ಕೆ ತಿನ್ನಕ ಹಿಂದೆ ಮುಂದೆ ನೋಡ್ತೀವಿ ಈಗ ಅದು ದೇವ್ರೀ ತಿನ್ನೋದು ಈಗ ಎಲ್ಲ ಇದೆ ತಿನ್ನೋಕೆ ಹಿಂದೆ ಮುಂದೆ ನೋಡ್ತೀವಿ ಗ್ರಾಮ ಲೆಕ್ಕದಲ್ಲಿ ತಿನ್ನೋದು ಅದು ಕೂಡ ಚೆನ್ನಾಗಿ ಕಾಣಬೇಕು ಸ್ಕ್ರಿಪ್ಟ್ ಓಕೆ ಹಾಕ್ಬೇಕು ನನ್ನ ಫ್ಯಾನ್ಸ್ ಎಂಜಾಯ್ ಮಾಡಬೇಕು ನಾವು ಊಟ ಬಿಟ್ಟರೂ ಕೂಡ ನನ್ನ ಅಭಿಮಾನಿಗಳು ನನ್ನನ್ನು ನೋಡಿ ಎಂಜಾಯ್ ಮಾಡಬೇಕು ಅನ್ನೋದೊಂದೇ ನಮಗೆ ಯಾವಾಗಲೂ ಇರುತ್ತೆ ಅದೊಂದೇ ಒಳ್ಳೆ ಸಿನಿಮಾ ಮಾಡಬೇಕು ಎಂಟರ್ಟೈನ್ ಮಾಡಬೇಕು ಅದು ಬಿಟ್ಟು ಬೇರೆ ಏನಿರಲ್ಲ ಸೊ ಆ ಥರ ಹೇಳಿದ್ಮೇಲೆ ವಿ ಶಾರ್ಟ್ ಸಾಂಗ್ ಅದು ಆರು ದಿನ ಏನೋ ಶೂಟ್ ಮಾಡಿದ್ವಿ ಈ ಸಾಂಗ್ನ ಆರು ದಿನ ರಾಜು ಸುಂದರಮ್ ಅವರು ಕೊರಿಯೋಗ್ರಫ್ ಮಾಡಿದ್ರು ಸೊ ಫಸ್ಟೇನೆ ಹೋಗಿ ನಾನು ಸರೆಂಡ್ರಾಗ್ಬಿಟ್ಟೆ ಅವ್ರಿಗೆ ಸರ್ ನನ್ನ ನೀವು ಮೈಕಲ್ ಜಾಕ್ಸನ್ ಅಂದ್ಕೋಬೇಡಿ ಪ್ರಭುದೇವ ಸರ್ ಅವ್ರನ್ನ ನಾವು ನೋಡಿದ್ದೀವಿ ನೋಡಿದ್ದೀವಿ ನಾನ್ ವೆರಿ ಸಿಂಪಲ್ ಸರ್ ನಾನು ಹಿಂಗೆ ನೆಲದಲ್ಲೆಲ್ಲ ಮಲ್ಕೊಂಡು ಅವೆಲ್ಲ ಚೆಲ್ಲಾಡ್ತನ ಮುಗಿಸ್ಬಿಟ್ಟೆ ಆಮೇಲೆ ಮುಂಗಾರು ಮಳೆ ಮಾಡಿದೆ ಬರೀ ನಡ್ಕೊಂಡೇನು ಮಾಡಿದೆ ಸರ್ ಸಾಂಗ್ ಚೆನ್ನಾಗಿ ಆಗ್ಬಿಡ್ತು ಅಷ್ಟೇ ಮಾಡಿಸಿ ನನ್ನ ಕೈಲಿ ಸೊ ಅವರಿಲ್ಲ ಆರಾಮಾಗಿ ಮಾಡೋಣ ಆರಾಮಾಗಿ ಮಾಡೋಣ ಅಂದರು ಆದರೂ ಬಿಡಲಿಲ್ಲ ಆರು ದಿನ ಎತ್ತಿದ್ರು ಅವರು ತುಂಬ ಚೆನ್ನಾಗಿ ಮಾಡಿದ್ರು ಆ್ಯಂಡ್ ಎಂಟು ಜನ ನಮ್ಮ ಹೀರೋಯಿನ್ಸು ತುಂಬ ಚೆನ್ನಾಗಿ ಡೆಡಿಕೇಟ್ ಮಾಡಿ ಡ್ಯಾನ್ಸ್ ಮಾಡಿದ್ರು ಅದು ಅವ್ರಿಗೂ ಹೊಸದು ರಾಜು ಸುಂದರಮ್ ಅವರು ಒಂದು ಕಡೆ ಪ್ರೊಡಕ್ಷನ್ ಹೌಸು ಹ್ಯೂಜ್ ಒಂದು ಅವತ್ತು ಸಾವಿರ ಒಂದು ಒಂದೂವರೆ ಸಾವಿರ ಜನ ಇದ್ವಿ ಅಲ್ಲಿ ಸೆಕ್ಟಲ್ಲಿ ಎಂಟು ದಿನ ಒಂದು ಐದಾರು ದಿನ ಸೊ ಆ ಮತ್ತೆ ಪಾಪ ಎಲ್ಲರೂ ಪ್ರಾಕ್ಟೀಸ್ ಮಾಡಿ ಕಷ್ಟಪಟ್ಟು ತುಂಬ ಚೆನ್ನಾಗಿ ಮಾಡಿದ್ದೀರ ನೀವೆಲ್ಲ ಬಹಳ ಚೆನ್ನಾಗಿ ಕಾಣಿಸ್ತಾ ಫಿಲ್ಮಲ್ಲಿ ಆ್ಯಂಡ್ ಅಲ್ಲಿ ಭಾಳ ಚೆನ್ನಾಗಿ ಕಾಣಿಸ್ತಾ ಸೊ ಈ ಥರ ಆಗಿದೆ ಇದಾದ್ಮೇಲೆ ಅರ್ಜುನ್ ಅವ್ರ ಹತ್ರ ಮಾತಾಡ್ತಾ ಯಾರು ಹಾಡ್ತಾರೆ ಏನು ಮಾಡ್ತಾರೆ ಅಂತ ನಮ್ ಚಂದನ್ ಶೆಟ್ಟಿ ಅಂತ ಹೇಳಿದ್ರು ಫ್ಯಾಂಟಾಸ್ಟಿಕ್ ಚಂದನ್ ಅವರೇ ತುಂಬಾ ಚೆನ್ನಾಗಿ ಥ್ಯಾಂಕ್ ಥ್ಯಾಂಕ್ ಯು ಯು ವೆರಿ ಮಚ್ ಬೆಂಗಳೂರಿನಿಂದ ಮಂಗಳೂರು ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ